ಕೊಡಗಿನ ಬೆಳೆಗಾರರು ಸಂಕಷ್ಟದಲ್ಲಿರುವುದರಿಂದ ಬೆಳೆ ಸಾಲಮನ್ನಾ ಮಾಡಬೇಕು, ಅತಿವೃಷ್ಟಿಯಿಂದ ನಷ್ಟವಾಗಿರುವ ಬೆಳೆಗೆ ಪರಿಹಾರ ಬಿಡುಗಡೆ ಮಾಡಬೇಕು ಎಂದು ಚೆಟ್ಟಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಬಲ್ಲಾರಂಡ ಮಣಿ ಉತ್ತಪ್ಪ ಆಗ್ರಹಿಸಿದ್ದಾರೆ. ಚೆಟ್ಟಳ್ಳಿಯ ನರೇಂದ್ರ ಮೋದಿ ಸಮುದಾಯ ಭವನದಲ್ಲಿ ನಡೆದ ಸಂಘದ ನಲವತ್ತೇಳನೇ ವಾರ್ಷಿಕ ಮಹಾಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಮಣಿ ಉತ್ತಪ್ಪ, ಕೆಲವರು ಸಂಘದ ಜಾಗ ಮತ್ತು ಆಡಳಿತ ವ್ಯವಸ್ಥೆಯ ವಿರುದ್ಧ ಲೋಕಾಯುಕ್ತ, ಎಸಿ, ಡಿಸಿ ಕೋರ್ಟ್ ಹಾಗೂ ಹೈಕೋರ್ಟ್ಗಳಲ್ಲಿ ದಾವೆ ಹೂಡಿದ್ದು, ಕಾನೂನು ಸಮರದಿಂದಾಗಿ ಖರ್ಚು ವೆಚ್ಚ ಹೆಚ್ಚಾಗಿ ಸಂಘದ ಲಾಭಾಂಶದಲ್ಲಿ ಹಿನ್ನಡೆಯಾಗಿದೆ ಎಂದರು. ಸಂಘ ವಿರೋಧಿಗಳನ್ನು ನಿಯಮಾನುಸಾರ ಸದಸ್ಯತ್ವದಿಂದ ವಜಾಗೊಳಿಸಲಾಗಿದೆ. ಜಾಗದ ವ್ಯಾಜ್ಯ ಇತ್ಯರ್ಥವಾದ ಬಳಿಕ ಮತ್ತೊಂದು ಕಟ್ಟಡ ನಿರ್ಮಿಸಲಾಗುವುದು ಎಂದು ಅವರು ಹೇಳಿದರು. ಹಲವರು ಕಾಫಿ ತೋಟಗಳನ್ನು ಗುತ್ತಿಗೆಗೆ ಹಾಗೂ ಕೃಷಿಯೇತರ ಚಟುವಟಿಕೆಗಳಿಗೆ ಬಿಟ್ಟುಕೊಡುತ್ತಿದ್ದು, ಇದನ್ನು ತಡೆಯುವ ಸಲುವಾಗಿ ಸಂಘದಿಂದ ಹಲವು ಬೆಳೆಗಾರರಿಗೆ ವಿವಿಧ ಸಾಲಗಳನ್ನು ನೀಡಿ ಕೈ ಹಿಡಿಯಲಾಗಿದೆ ಎಂದು ಮಣಿ ಉತ್ತಪ್ಪ ಹೇಳಿದರು.
ಯಾರ್ಯಾರನ್ನ ಬೆಳೆಸೋದಕ್ಕೆ ಬದಲು ಹಣ ನಿಮಗೆ ನಿಮಗೆ ಎಲ್ಲಿ ಸಿಗ್ತದೆ, ಗೊಬ್ಬರ ಸಿಗ್ತದೆ, ಖರ್ಚಿಗೆ ದುಡ್ಡು ಸಿಗ್ತದೆ. ನಿಮ್ಮ ತೋಟವನ್ನು ನೀವೇ ಮಾಡಿ. ಯಾರ್ಯಾರ ಹೊರಗಿಂದ ಅವರು ಇವರು ಬೆಳೆಸೋದು ಕೆಲಸ ಬೇಡ. ಈ ನಿಟ್ಟಿನಲ್ಲಿ ಹಣ ನಮ್ಮಲ್ಲಿ ಇರುವುದರ ಕಾರಣ ನಾವು ಒಂದು ಹತ್ತು ಲಕ್ಷ ಕೊಡಬಾರ್ದು ಅನ್ನೋ ತೀರ್ಮಾನವನ್ನು ಕೂಡ ಮಾಡಿದ್ದೇವೆ. ಇದಕ್ಕೆಲ್ಲ ನಿಮ್ಮ ಒಪ್ಪಿಗೆನ ಮತ್ತೆ ಆಮೇಲೆ ಅರ್ಜೆಂಟ್ ಪ್ರಕಾರ ಕೇಳ್ತೇವೆ. ಈಗ ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕೆಲವರು ಹೋಗಿಬಿಡ್ತಾರೆ, ಅರ್ಜೆಂಟಲ್ಲಿ ಇದ್ದಾರೆ. ಮತ್ತೆ ಈಗಾಗಲೇ ಆ ಇರ್ಬೋದು, ಅದರ ಜೊತೆ ಬಸವನಾಥ ಇರ್ಬೋದು, ಆ ಗೋಮಾತೆ ಇರ್ಬೋದು, ಶ್ರೀಕೃಷ್ಣ ಇರ್ಬೋದು, ಅದರ ಜೊತೆ ನಮ್ಮ ಈರಳಲ್ಲಿ ಉಳಿಸಿರುವಂತಹ ಪಂಚಮುಖಿ ವಾಯುಪುತ್ರ ಇರ್ಬೋದು, ಇವರೆಲ್ಲರ ಆಶೀರ್ವಾದ ಮತ್ತು ನಮ್ಮ ಹಿರಿಯರ ಆಶೀರ್ವಾದ ಮತ್ತು ನಿಮ್ಮ ಸಹಕಾರಿಗಳು ಸಮಯಕ್ಕೆ ಸರಿಯಾಗಿ ಸಾಲವನ್ನು ಕಟ್ಟಿರುವಂಥದ್ದು ಮತ್ತು ಎಲ್ಲ ರೀತಿಯಲ್ಲಿ ಸಲಹೆ ಸೂಚನೆ ಕೊಡ್ತಾ ಬರ್ತಿರುವಂಥ ನಮ್ಮ ಹಿರಿಯರ ಮಾರ್ಗದರ್ಶನ, ಈ ಮೂಲಕ ಈ ಸಲ ಐವತ್ತ ನಾಲ್ಕು ಪಾಯಿಂಟ್ ಎಂಟು ಲಕ್ಷ ಲಾಭ ಬಂದಿದೆ. ಇದರಲ್ಲಿ ನಾವು ತೀರ್ಮಾನ ಮಾಡಿದ್ವಿ. ನಮ್ಮ ಗೊತ್ತಿದೆ ಅವರಿಗೆ ಕಷ್ಟ ಕಾಲದಲ್ಲಿ ಏನು ಡಿವಿಡೆಂಡ್ ಡಿವಿಡೆಂಡ್ ಕೊಡ್ತಾ ಇತ್ತು ಅಂತ. ಆದರೆ ಈಗ ಒಂದು ಹದಿನೈದು ಪರ್ಸೆಂಟ್ ಡಿವಿಡೆಂಡ್ ಕೊಡಬೇಕು ಅಂತ ಸಮೇತ ನಾವು ಒಂದು ನಾವು ತೀರ್ಮಾನ ಮಾಡಿದ್ವಿ. ಅದಕ್ಕೆ ಸಮೇತ ಮಹಾಸಭೆಯ ಒಪ್ಪಿಗೆಯನ್ನ ಅಂತ ನಾವು ಕೇಳ್ತಾ ಇದ್ದೀವಿ.
ಬೈಲಾ ತಿದ್ದುಪಡಿ, ಲೆಕ್ಕಪರಿಶೋಧಕರ ನೇಮಕ ಮತ್ತಿತರ ವಿಷಯಗಳ ಬಗ್ಗೆ ಚರ್ಚಿಸಲಾಯಿತು. ಉತ್ತಮ ಕಾಫಿ ತಳಿಗಳ ಅಭಿವೃದ್ಧಿ ಬಗ್ಗೆ ಮಾಹಿತಿ ನೀಡಬೇಕೆಂದು ಹಿರಿಯ ಸದಸ್ಯ ಅಯ್ಯಂಡ್ರ ರಾಘವಯ್ಯ ಸಲಹೆ ನೀಡಿದರು. ನಿರ್ದೇಶಕರಾದ ಕೊಂಗೇಟಿರ ವಾಣಿ ಕಾಳಪ್ಪ, ಪುತ್ತರಿರ ಶಿವನಂಜಪ್ಪ, ಬಿಎಂ ಕಾಶಿ, ಮುಳ್ಳಂಡ ಮಾಯಮ್ಮ, ಅಕ್ಕಾರಿ ದಯಾನಂದ, ಬಟ್ಟೀರ ವೇಣುಗೋಪಾಲ, ಕರ್ಣಯ್ಯನ ಪ್ರಜ್ವಲ್, ಮರದಾಳು ಚೇತನ್, ಪಿಟಿ ಗಣೇಶ್, ಚೋಳಪಂಡ ವಿಜಯ, ಮುಕ್ಕಾಟಿ ಪಳಂಗಪ್ಪ, ಆರ್ಥಿಕ ಬ್ಯಾಂಕ್ ಪ್ರತಿನಿಧಿ ಎಂಇ ಮಮತಾ, ಲೆಕ್ಕಪರಿಶೋಧಕರಾದ ಚಂದ್ರಶೇಖರ್ ಹಾಜರಿದ್ದರು.